ಎಲ್ಲ ಬರ್ತಿದೀಯಾ?
ರಂಜಿತಾ ಸರ್,
ಹಾಂ,
ನಗ್ಬೇಕು ಸರ್. ಇಬ್ಬರು ಮಕ್ಕಳು ರಂಜಿತಾ ಇಬ್ರು. Best wishes.
Sir ನಮಸ್ಕಾರ, Happy evening.
ನಮಸ್ಕಾರ ಸರ್.
Sir, ತಾವು ಎಲ್ಲಿಂದ ಬರ್ತಿರೋದು?
ಸರ್, ನಾವು Nandini layout sir.
Okay sir, first of all ನಿಮಗೆ ಕಂಗ್ರ್ಯಾಚುಲೇಷನ್ ಸರ್, ಪಾಸಿಟಿವ್ ರಿಸಲ್ಟ್ಸ್ ಬಂದಿದೆ ನಿಮಗೆ.
ಹಾಂ, thank you sir.
Okay, and sir, ತಾವು ಎಲ್ಲಿ ವರ್ಕ್ ಮಾಡ್ತಿರೋದು?
ಸರ್, ನಾನು ಡ್ರೈವರ್ ಸರ್.
ಓಕೆ ಸರ್, ನಿಮಗೆ GarbhaGudi ಬಗ್ಗೆ ಹೇಗೆ ಗೊತ್ತಾಯಿತು ಇಲ್ಲಿ ಬರೋದಕ್ಕೆ?
ಸರ್, ನಾನು ಡ್ರೈವಿಂಗ್ ಮಾಡ್ತಾ ಮಾಡ್ತಾ ಯೂಟ್ಯೂಬ್ ನೋಡ್ತಾಯಿದ್ದೆ, ಅದರಿಂದ ತಿಳ್ಕೊಂಡು ಬಂದೆ ಸರ್.
ಸೊ ನಮ್ಮ GarbhaGudi ಯೂಟ್ಯೂಬ್ಸಲ್ಲಿ ನೀವು ವಾಚ್ ಮಾಡಿ ಬಂದಿರೋದು. Thank you so much sir. At least ಯೂಟ್ಯೂಬ್ನ ನೀವು ನೋಡ್ತಿದ್ದೀರಾ,
ನೋಡ್ತೀವಿ ಸರ್, ಡ್ಯೂಟಿ ಬೀಳ್ತಿದ್ದ ನೋಡ್ತಾ ಇರ್ತೀವಿ.
ಅದೇ ರೀತಿ ಬೇರೆಯವ್ರಿಗೂ ಶೇರ್ ಮಾಡಿ ಸರ್, ನೋಡಲಿ. ಓಕೆ, ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು. ಸರ್, ನೀವು ಗರ್ಭಗುಡಿಯಲ್ಲಿ ಯಾವ ಟ್ರೀಟ್ಮೆಂಟ್ಗೆ ಆ್ಯಕ್ಚುಲಿ ಹೋಗಿದ್ದೀರಾ ಸರ್? ಯಾವ ಟ್ರೀಟ್ಮೆಂಟ್ ತೊಗೊಂಡಿದ್ದೀರಾ?
ಸರ್, ಹೊರಗಡೆ ಎಲ್ಲ ನಾನು ಸುಮಾರು ಆಸ್ಪತ್ರೆ ಸುತ್ತಿದ್ದೆ, IVF ಮಾಡಿಸಿರ್ಲಿಲ್ಲ. ನಾರ್ಮಲ್ IUI ಎಲ್ಲ ಮಾಡಿಸಿದ್ದೆ. ಇಲ್ಲಿ ಬಂದು ಅನಿತಾ ಮೇಡಮ್ ಒಂದು ಸತಿ ಬಂದು ನೋಡಿದೆ, ಎಲ್ಲ ನೋಡಿದ್ರು ಡಾಕ್ಯುಮೆಂಟ್ಸು. ಅವರು ಇಲ್ಲ IVF ಮಾಡಿಸ್ಬಿಡಿ, ನೀವೆಲ್ಲ ಹೊರಗಡೆ ಎಲ್ಲ ಮಾಡಿಸ್ಬಿಟ್ಟಿದ್ದೀರಾ ಅಂತ ನಮಗೆ ಸಜೆಷನ್ ಕೊಟ್ಟರು ಅನಿತಾ ಮೇಡಮ್.
ಬೇರೆ ಹಾಸ್ಪಿಟಲ್ಸ್ ಅಂತಂದ್ರೆ ತಾವು ಬೇರೆ ಹಾಸ್ಪಿಟಲ್ಸ್ ಅಲ್ಲಿ ಏನೆಲ್ಲ ಟ್ರೀಟ್ಮೆಂಟ್ಸ್ ಹೋಗಿದ್ರಿ? ಅಂದ್ರೆ IVF ಬಿಟ್ಟು ಬೇರೆ ಏನಾದರೂ ಟ್ರೀಟ್ಮೆಂಟ್ಸ್ ಮಾಡ್ತಾರೆ?
IVF ಮಾಡಿಸಿದ್ದೀನಿ ಸರ್, ಹಾಸ್ಪಿಟ್ಲ್ ಗೊರಗುಂಟೆಪಾಳ್ಯ ಅಲ್ಲಿ ಮಾಡಿಸಿದ್ದೀನಿ.
ಓಕೆ
ಆಮೇಲೆ ESI ಹಾಸ್ಪಿಟ್ಲಲ್ಲಿ ಮಾಡಿಸಿದ್ದೀನಿ. ಆಮೇಲೆ ಚಿಕ್ಕ ಪುಟ್ಟ ಕ್ಲಿನಿಕಲ್ಲಿ ಒಂದು 2-3 ಸತಿ ತೋರಿಸಿದ್ದೀನಿ ಮೇಡಮ್.
ಸರ್, ನೀವು ಫಸ್ಟ್ ಗರ್ಭಗುಡಿಗೆ ಎಂಟ್ರಿ ಆಗಿದ ತಕ್ಷಣ, ಅಂದ್ರೆ ನೀವು ಯೂಟ್ಯೂಬಲ್ಲಿ ನೋಡಿದ್ರಿ, ಯಾಕಂದ್ರೆ ಬೇರೆಯವ್ರ ಕಡೆಯಿಂದ ನೀವು ತಿಳ್ಕೊಂಡ್ ಬಂದಿದ್ರೆ ಅದೊಂಥರ ಲೆಕ್ಕ ಬರುತ್ತೆ. ಯೂಟ್ಯೂಬಲ್ಲಿ ನೋಡ್ಕೊಂಡು ನೀವು ಬಂದಿದ್ದೀರ ಅಂತಂದ್ರೆ ಸೊ ಅದೊಂದು ಅಟ್ಮಾಸ್ಫಿಯರ್ ಇರುತ್ತೆ. ನೀವು ಒಳಗಡೆ ಬಂದಿದ ತಕ್ಷಣ ಗರ್ಭಗುಡಿಗೆ, ಸೊ ನಾಗರಭಾವಿ ಸೆಂಟರ್ಗೆ ನಿಮ್ಗೆ ಏನ್ ಅನ್ಸ್ತು? ಏನ್ ನಿಮ್ಗೆ ಆಕ್ಚುಲಿ ಆ ಟೈಮಲ್ಲಿ ಬಂದ್ಬಿಟ್ಟು ನಿಮ್ಗೆ ಮೈಂಡಲ್ಲಿ ಏನ್ ಓಡ್ತಿತ್ತು ಆಕ್ಚುಲಿ?
ಸರ್, ಇಲ್ಲಿ ನಾಗರಬಾವಿ ಬಂದಾಗ ಇದು ಹೊಸ್ದಾಗಿ ಓಪನ್ ಆಗಿದೆ, ಕ್ಲೀನಾಗಿತ್ತು. ಫಸ್ಟ್ ಆಫ್ ಆಲ್ ನೀಟ್ನೆಸ್ ಎಲ್ಲ ಕರೆಕ್ಟಾಗಿತ್ತು. ನಾನು ನಮ್ಮ ಮನೆಯವ್ರಿಗೆ ಹೇಳಿದೆ, ಇಲ್ಲ ನೀಟಾಗಿದೆ ಆಸ್ಪತ್ರೆ ಅಂತ ನೋಡಿ ಇಲ್ಲೆಲ್ಲ ಚೆನ್ನಾಗಿ ಮಾತಾಡ್ಸಿದ್ರು ಸರ್.
ಫಸ್ಟ್ ನಾ ಯಾರನ್ನ ಮೀಟ್ ಮಾಡಿ ಸರ್ ಬಂದಿದ ತಕ್ಷಣ?
ರಿಸೆಪ್ಷನಲ್ಲಿ ಕೇಳಿದೆ ಸರ್.
ರಿಸೆಪ್ಷನ್ ಮಾತಾಡಿದ್ರಿ. ಓಕೆ ಸರ್, ನಿಮ್ಮ ಜರ್ನಿ ಆಕ್ಚುಲಿ ನೀವು ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಬೇಕು. ಯಾಕಂತಂದ್ರೆ ನೀವು ತುಂಬಾ ಒಂದು ಈ IVF journey ಅಂತ ನೀವೇನು ಹೋಗ್ತಿದ್ದೀರಾ, ಅಲ್ಲಿಂದ ಇಲ್ಲಿ ತನಕ ತಮ್ಮ ಎಂಟೈರ್ ಜರ್ನಿ ಬಗ್ಗೆ ಹೇಳ್ಬೋದಾ? ಯಾವ ರೀತಿ ಇತ್ತು, ಹೇಗೆ ಅನ್ನೋದ್ರ ಬಗ್ಗೆ.
ಮದುವೆ ಆಗಿ ಎಷ್ಟು ವರ್ಷ ಆಯಿತು, ಹೊರಗಡೆ ಏನೇನು ಟ್ರೀಟ್?
ಸರ್, ನಾನು ಮದುವೆಯಾಗಿ 5-6 ಇಯರ್ಸ್ ಆಯ್ತೆ. ಮನೇಲಿ ಸುಮ್ಮನೆ ಜಗಳಾಡ್ತಾಯಿರೋ ಮುಗಿಗೆ ಒಂದು ಡ್ಯೂಟಿ ಮಾಡ್ಕೊಂಬಂದ್ರು ಮನೇಲಿ ನೆಮ್ಮದಿಲ್ಲ, ಮಗು ಇಲ್ಲ ಅಂದರೆ ನಿನ್ನ ಮುಖ ನಾನು ನೋಡ್ಬೇಕು, ನನ್ನ ಮುಖ ನೀನು ನೋಡ್ಬೇಕು ಅಂದರೆ ಕಿತ್ತಾಡ್ತಾ ಇರುವು. ಸುಮಾರು ನಾನು ಮದುವೆಯಾಗಿ 2 ವರ್ಷ ಆಯ್ತಂಗೆ ಸುಮಾರು ಆಸ್ಪತ್ರೆ ಕಟ್ಟಿ ದುಡ್ಡು ಖರ್ಚು ಮಾಡಿದ್ದೀನಿ ಸರ್. ಸುಮಾರು ನಾನು ದುಡ್ದದ್ದೆಲ್ಲ ಬರೀ ಆಸ್ಪತ್ರೆ ಸುತ್ತಿದ್ದೀನಿ. ಅದು ನಮ್ಗೆ ಏನಂದರೆ IVF ಬೇಡ ಬೇಡ ಅಂತ ಇದರಲ್ಲೇ ನಾರ್ಮಲಿಗೆ ತೋರ್ಸ್ಕೊಂಡು ತೋರ್ಸ್ಕೊಂಡು ಸುಮ್ಮನೆ ದುಡ್ಡು ವೇಸ್ಟ್ ಮಾಡಿಬಿಟ್ಟಿದೆ ಸರ್. ಡೈರೆಕ್ಟ್ ಒಂದೇ ಸತಿ IVF ಮಾಡಿಸಿ ನಾವು ದುಡ್ಡು ಎಷ್ಟೋ ಉಳ್ದಿರೋದು. ಈ ನಾರ್ಮಲ್ ಮೆಡಿಸಿನ್ ತಗೊಳೋದು ಬರೋದು ಇವೇ ಮಾಡಿ ಸಿಕ್ಕಾಪಟ್ಟೆ ದುಡ್ಡು ಖರ್ಚು ಮಾಡಿಬಿಟ್ಟಿದ್ದೆ. ಡೈರೆಕ್ಟ್ ಬಂದು IVF ಮಾಡಿಸಿದ್ರೆ ನಮ್ಮ ಅಮೌಂಟ್ ದುಡ್ಡು ಎಷ್ಟೋ ಉಳ್ದಿರೋದು. ಅದೇ ಒಂದೊಂದು ಸತಿ ಈಗ ನೆನೆಸ್ಕೊಂಡ್ರೆ ನನಗೆ ಬೇಜಾರಾಗುತ್ತೆ, ಎಕ್ಸ್ಟ್ರಾ ಸುಮ್ಮನೆ ದುಡ್ಡು ಕಳೆದ್ಬಿಟ್ಟಿದ್ದೀನಿ ಅಂತ. ಸುಮ್ಮನೆ ದುಡ್ಡು ಕೂಡ ಹಾಕಿಬಿಟ್ಟು ಒಂದು 3-4 ವರ್ಷ ಒಂದೇ ಸತಿ ಬಂದು IVF ಮಾಡಿಸಿದ್ರೆ ನಾವು ಬೆಸ್ಟ್ ಆಗ್ತಿದ್ದು.
ಇಲ್ಲಿ ಬಂದು ನೀವು ಜರ್ನಿನ ಸ್ಟಾರ್ಟ್ ಮಾಡಿದ್ರಲ್ಲ, ಆ ಜರ್ನಿನ ನೀವು ಎಕ್ಸ್ಪ್ಲೈನ್ ಮಾಡ್ಬೋದಾ?
ಜರ್ನಿ ಅಂದರೆ ಇಲ್ಲಿಗೆ ಬಂದ ಮೇಲೆ ನಮಗೆ ಇಲ್ಲಿಗೆ ಬಂದ ಮೇಲೆ IVF ಮಾಡಿಸಿ ಅಂತ ಸಜೆಷನ್ ಕೊಟ್ಟರು.
ಓಕೆ
ನಮ್ಗೆ ಡಿಸೆಂಬರಲ್ಲಿ ಬಂದಿದ್ದು, ಆಗ ಆಫರ್ ಇತ್ತು ಅಂತ ಬಂದು ಆಫರ್ ಅಡ್ವರ್ಟೈಸ್ಮೆಂಟ್ ನೋಡ್ಕೊಂಡೇ ಬಂದಿದ್ದು. ಆಗ ಬರ್ತಿದ್ದಂಗೆ ಮೇಡಮ್ ಅವರು, ಅನಿತಾ ಮೇಡಮು IVF suggestion ಕೊಟ್ಟರು. ಅದಾಗಿ 2-3 ತಿಂಗಳು, 2 ತಿಂಗಳಿಗೆ ನಮಗೆ IVF, 3 ತಿಂಗಳು IVF ಆಯಿತು. ಅದೇ.
ಮ್ಯಾಮ್, ನೀವು ಎಕ್ಸ್ಪ್ಲೈನ್ ಮಾಡ್ಬೋದಾ ಈ ಒಂದು ಪೇಷಂಟ್ಸ್ ನೀವು ನೋಡಿದಾಗ ಆಕ್ಚುಲಿ ಅವ್ರ ಜರ್ನಿ ಬಂದ್ಬಿಟ್ಟು ನಿಮ್ಮ ಜೊತೆಗೆ ಅಥವಾ ನಿಮಗೆ ಸಪೋರ್ಟ್ ಮಾಡಿರೋ ರೀತಿ ಆಗಿರ್ಬೋದು, ಯಾವ ರೀತಿ ಇತ್ತು?
ಏನೂ ಪ್ರಾಬ್ಲಮ್ಮೇ ಇಲ್ಲ. ಫಸ್ಟು ಅದೇ ಹೇಳ್ದಂಗೆ ಡಿಸೆಂಬರಲ್ಲಿ ಬಂದರು. ಇದರಲ್ಲಿ because already ಹೊರಗಡೆ ಸಾಕಷ್ಟು ಟ್ರೀಟ್ಮೆಂಟ್ಸ್ ತೊಗೊಂಡ್ಬಂದಿದ್ರು, ಮತ್ತೆ ಅದೇ ಟ್ರೀಟ್ಮೆಂಟ್ಸ್ ಮಾಡೋದ್ರಲ್ಲಿ ಏನೂ ಅರ್ಥ ಇಲ್ಲ ಅಂದ್ಬಿಟ್ಟು we thought we'll jump to IVF only directly. IVF ಮಾಡಿಸಿದ್ವಿ. Usually ನಮ್ಮ ಯೂಶುವಲ್ ಪ್ರೋಟೋಕಾಲ್ ಪ್ರಕಾರನೇ ಆಯಿತು ಆ್ಯಂಡ್ ಕೋಆಪ್ರೇಷನ್ನು ಚೆನ್ನಾಗಿತ್ತು. ಫಸ್ಟ್ ಸೈಕಲ್ FET ಅಲ್ಲೇ ಅಲ್ವಾ, ಎಂಬ್ರಿಯೋ ಟ್ರಾನ್ಸ್ಫರ್ಲೇ ಕನ್ಸೀವ್ ಆಗಿದ್ದು ಟ್ವಿನ್ಸು. ನಾವು ಆಲ್ಮೋಸ್ಟ್ 3 ಮಂತ್ಸು ಅಲ್ವಾ ರಂಜಿತಾ? ಕಂಗ್ರ್ಯಾಚುಲೇಷನ್ಸ್.
ಸರ್, ನೀವು ಇಲ್ಲಿ ತನಕ ಜರ್ನಿಯಲ್ಲಿ ಅಂದ್ರೆ GarbhaGudi ನಾಗರಭಾವಿಯಲ್ಲಿ ತುಂಬಾ ಜನನ ಮೀಟ್ ಮಾಡಿರ್ತೀರಾ. ಲ್ಯಾಬ್ ಅವರಾಗಿರ್ಬಹುದು, ನರ್ಸಿಂಗ್ ಡಿಪಾರ್ಟ್ಮೆಂಟ್ ಆಗಿರ್ಬಹುದು, ಫ್ರಂಟ್ ಆಫೀಸಲ್ಲಿ ನಮ್ಮ ಆಪರೇಷನ್ಸ್ ಡಿಪಾರ್ಟ್ಮೆಂಟ್ ಆಗಿರಬಹುದು, ಎಲ್ಲರ ಬಗ್ಗೆನೂ ಏನಾದ್ರೂ ಒಂದು ಹೇಳೋದಕ್ಕೆ ಏನಾದ್ರೂ ಇಷ್ಟಪಡಂಗಿದ್ರೆ?
ಒಳ್ಳೇದು.
ಇಲ್ಲ ಸರ್, ಇಲ್ಲಿ ಬಂದರೆ ಎಲ್ಲ ನೀಟಾಗಿ ಮಾತಾಡಿಸ್ತಾರೆ ಸರ್, ಅದೇನಿಲ್ಲ. ಕೂತ್ಕೊಂಡಿದ್ದಾಗ ಟೀ ಕುಡಿತಾರೆ, ಎಲ್ಲ ಕೇಳ್ತಾರೆ ಸರ್. ಎಲ್ಲ ರಾಂಗಾಗಿ ಏನು ಮಾತಾಡಲ್ಲ ಸರ್. ನಾವು ಒಂದು ಸ್ವಲ್ಪ ರಾಂಗಾಗಿ ಮಾತಾಡಿದ್ರು ಅವರು ನಿಧಾನವಾಗಿ ಮಾತಾಡ್ತಿದ್ದಾರೆ.
ಓಕೆ ಸರ್, ಆ ಒಂದು ಈ FET ಆಗಿದ್ಮೇಲೆ ಒಂದು 15 ಡೇಸ್ ಆಫ್ ರೆಸ್ಟ್ ಇರಬೇಕಾಗಿರುತ್ತೆ, ಅದಾದಮೇಲೆ ಒಂದು ಇಂಜೆಕ್ಷನ್ಸ್ ತಗೊಳ್ಬೇಕಾಗಿರುತ್ತೆ ಅಂತ ಇರುತ್ತೆ. ಸೊ IPL team ನಿಮ್ಮ ಮನೆಗೆ ವಿಸಿಟ್ ಮಾಡ್ತಿದ್ರಾ? ಅದೇ
IPL
ಹಾಸ್ಪಿಟಲಿಂದ ಬಂದು ಇಂಜೆಕ್ಷನ್ಸ್ ಹಾಕ್ತಿದ್ರಾ?
ಹಾಸ್ಪಿಟಲಿಂದ ನಿಮಗೆ ವಿಸಿಟ್ಸ್ ಇತ್ತ?
ಈ ದೂರ ಅಂತ ನಮ್ಮ
ಮನೆಗೆ
ಮನೆಯಲ್ಲೇ ತಗೊಂಡ್ರಿ. ಓಕೆ, ಆ ಒಂದು ಪಾಸಿಟಿವ್ ನ್ಯೂಸ್ ನಿಮಗೆ ಫಸ್ಟ್ ನೀವು ಕೇಳಿಸ್ಕೊಂಡಾಗ, ಸೊ ಆ ರೀತಿ ಒಂದು ಯಾವ ಒಂದು ಆ ಸೆಲೆಬ್ರೇಷನ್ ನಿಮ್ಗೆ ಹೇಗಿತ್ತು, ಅಥವಾ ಆ ಒಂದು ಮೂಮೆಂಟ್ನ ಬಂದ್ಬಿಟ್ಟು ನೀವು ಯಾವ ರೀತಿ ಎಂಜಾಯ್ ಮಾಡಿದ್ರಿ ಅಂತ?
ನೀನು ಹೇಳೋದ
ಖುಷಿ.
ತುಂಬ ಖುಷಿ ಆಯಿತು.
ರಿಸೀವ್ ಮಾಡಿದ್ಯಾ ಫೋನು ಸರ? ನೀನು ಯಾರು ಇನ್ಫಾರ್ಮ್ ಮಾಡಿದ್ದು?
ನಾನೇ. ಅದೇ ಇವರು ನರ್ಸಿಂಗ್.
ಮಮತಾನ ನಂದಿನಿನ?
ನಂದಿನಿ, ಹಾಂ, ಮಮತಾ ಮಮತಾ.
ಹ್ಮ್.
ಹಾಂ.
ಸರ್, ಇದೇ ರೀತಿಯಲ್ಲಿ ಅಂದ್ರೆ ನಿಮ್ಮ ಥರ couples almost 5-6 years, 7 years, 8 years ಈ ಥರ ಟೈಮ್ ವೇಸ್ಟ್ ತುಂಬ ಮಾಡಿರ್ತಾರೆ. ಸೊ ಮೋಸ್ಟ್ಲಿ ವೆಯ್ಟ್ ಮಾಡೋದಾಗಿರ್ಬೋದು, ಇಲ್ಲ ಬೇರೆ ಬೇರೆ ಕಡೆ ಹೋಗೋದಾಗಿರ್ಬೋದು, ತುಂಬ ಕಡೆ ಟ್ರೀಟ್ಮೆಂಟ್ಸ್ನ ತಗೊಂಡು ಮತ್ತೆ ಫೇಲ್ಯೂರ್ಸ್ನ ಕಂಡು ಮತ್ತೆ ಅದೇ ಬೇಜಾರಲ್ಲಿ ಇರ್ತಾರೆ. ಅಂಥವ್ರಿಗೆ ನಿಮ್ಮ ಕಡೆಯಿಂದ ನೀವೇನಾದರೂ ಹೇಳೋದಕ್ಕೆ ಇಷ್ಟಪಡೋದಾದ್ರೆ?
ಸುಮ್ಮನೆ ಟೈಮ್ ವೇಸ್ಟ್ ಮಾಡೋಕ್ಕಿಂತ ಮುಂಚೆ ಮೊದಲು ಎಲ್ಲ ಕ್ಲಿನಿಕ್, ಚಿಕ್ಕ ಚಿಕ್ಕ ಕ್ಲಿನಿಕ್ಕಿಗೆಲ್ಲ ಸುಮ್ಮನೆ ಸುತ್ತಾಡೋಕ್ಕಿಂತ ಮುಂಚೆ ಗರ್ಭಗುಡಿಗೆ ಬಂದು ಒಂದು ಸತಿ ವಿಚಾರಿಸ್ಕೊಂಡು ಅಮೌಂಟು ಒಂದು ಸ್ವಲ್ಪ ಜಾಸ್ತಿ ಆದರೂ ಇಲ್ಲಿ ಪಾಸಿಟಿವ್ ಬರುತ್ತೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಇಲ್ಲ, ಅಮೌಂಟ್
ಅದಕ್ಕೆ
ಅಲ್ಲ ಮೇಡಮ್, ಇದೆ
ಹೌದು ಹೌದು, ಕರೆಕ್ಟ್ ಕರೆಕ್ಟ್.
ಇಲ್ಲ ಬಿಡು, ರೆಕಾರ್ಡ್ ಆಗಲ್ಲ.
ಅಲ್ಲ, ಅದು ಕಟ್ ಮಾಡ್ತಾರೆ ಬಿಡಿ, ಅಲ್ಲಿ ನನಗೆ ಇಷ್ಟ ಆಗಲ್ಲ.
ಅಲ್ಲಿ ಹೇಳೇ ಬಿಡ್ರಲ್ಲ ಸರ್.
ಸರ್, ನಿಮ್ಮ ಕಡೆಯಿಂದ ಏನಾದರೂ ಸಜೆಷನ್ ಅಥವಾ ನಮ್ಮ ಟೀಮ್ ನಾಗರಭಾವಿಗಾಗಿರ್ಬೋದು, ಅಥವಾ ನಿಮ್ಮ ಕಡೆಯಿಂದ ಏನಾದರೂ ಫೀಡ್ಬ್ಯಾಕ್ಸ್ ಕೊಡೋದಾಗಿರ್ಬೋದು, ಏನಾದರೂ ಇದ್ರೆ ನೀವು ಹೇಳ್ಬೋದು.
ಹಂಗಂದ್ರೆ ಅರ್ಥನೇ ಇಲ್ಲ ಸರ್.
ಯಾವುದಾದ್ರೂ ನಿಮ್ಮ ಕಡೆಯಿಂದ ನಮ್ಮ ಎಂಟೈರ್ ಟೀಮ್ ಚೇಂಜ್ ಮಾಡ್ಕೊಳ್ಳೋದಾಗಿರ್ಬಹುದು, ಏನಾದರೂ ಆಗಿರ್ಬೋದು, ಈ ಥರದೊಂದು ಇಷ್ಟ ಆಯಿತು ನನಗೆ ಇಲ್ಲಿ ಬಂದಿದ ತಕ್ಷಣ ಆಗಿರ್ಬೋದು,
ಅಂದ್ರೆ ನಮ್ಮ ಹಾಸ್ಪಿಟಲ್ ಏನಾದ್ರು ಚೇಂಜ್ ಮಾಡ್ಕೋಬೇಕು, ಏನೋ ಒಂದು ವಿಷಯ ಇಷ್ಟ ಆಗ್ತಿಲ್ಲ, ಇದು ಚೆನ್ನಾಗಿದೆ, ಇದು ಸ್ವಲ್ಪ ಚೇಂಜ್ ಮಾಡ್ಕೊಳ್ಳಿ.
ಮಾಡ್ಕೋಬೋದು ಅಂತ ಆ ಥರದ್ದು ಏನಾದರೂ ಇದ್ರೆ ನಿಮ್ಮ ಕಡೆಯಿಂದ ಸಜೆಷನ್ ಹೇಳ್ಬಹುದು, ಇಲ್ಲಾಂದ್ರೂ ಸಾಕು ಬಿಡಿ ಅಂತ ಹೇಳಿದ್ರು.
ಅದೇ ಎಲ್ಲ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ.
ಅದು ಏನಿಲ್ಲ ಸರ್, ಅದು ಆ ಥರದ್ದೇನಿಲ್ಲ, ಚೇಂಜ್ ಮಾಡ್ಕೊಳ್ಳಿ ಅಂತ.
So thank you so much and congratulations both of you. So ನಿಮ್ಮ ಒಂದು ಜರ್ನಿ ಇಲ್ಲಿ ತನಕ ನೀವು ಗರ್ಭಗುಡಿಗೆ ಬಂದಿರತಕ್ಕಂಥ ಜರ್ನಿ, ಸೊ ನಿಮ್ಮ ಜೊತೆಗೆ ಬಂದ್ಬಿಟ್ಟು ನಮ್ಮ ಜರ್ನಿನೂ ಒಂಥರ ಸೊ ಬ್ಯೂಟಿಫುಲ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನಿಮಗೆ ಇಬ್ರಿಗೂ ಒಳ್ಳೇದಾಗಲಿ. So all the very best.
Thank you sir.
Congratulations, happy pregnancy and safe delivery.